ಏಜ್ ಒಂದು 8 ವರ್ಷ ಇರ್ಬೋದು, ಇಲ್ಲ 9 ವರ್ಷ ಅಲ್ವಾ? ಈ ಹುಡುಗಿಗೆ ಎಷ್ಟು ಪ್ರೀತಿ ಅಂದರೆ ದನಗಳ ಮೇಲೆ ನೋಡ್ರಿ. ಒಂದು ವಾರ ಆಗೋದಂತೆ ಊರಿಗೋಗಿ. ಹಾಂ, ಸ್ನಾನ ಇಲ್ಲ, ತಲೆ ಬಾಚಿಲ್ಲ, ಏನಿಲ್ಲ, ಆರಾಮಾಗೆ ಎತ್ಗಳ ಜಾತ್ರೆ ಮಾಡ್ತಾಳೆ. ಪುಟ್ಟಿ, ಮನೆಗೆ ಹೋಗಲ್ಲ? ಯಾಕೆ ಹೋಗಲ್ಲ? ಹಾಂ, ಯಾಕೆ ಹೋಗಲ್ಲ?
ಎತ್ಗಳು ಮೇಯಿಸ್ಬೇಕು.
ಹಸ್ಗಳು ಮೇಯಿಸ್ಬೇಕಾ? ಏ ಪರವಾಗಿಲ್ಲ, ಒಂದು ಆಳು ಇಟ್ಕೊಳ್ಳೋಣ ಬಿಡು, ಹಸ್ಗಳು ಮೇಯಿಸಮ್ಮ, ಹೋಗಿ ಮನೆಗೆ.
ನಮ್ಮ ಎತ್ತು ನಾವೇ ಸಾಕ್ಬೇಕು.
ಏನಪ್ಪ,
ನಮ್ಮ ಎತ್ತು ನಾವೇ ಸಾಕ್ಬೇಕು.
ನಿಮ್ಮೆತ್ನ ನೀವೇ ಸಾಕ್ಬೇಕಾ? ಆಳು ಮಡಿಕೋಬಾರ್ದು. ಆಳು ಯಾಕೆ ಮಡಿಕೋಬಾರ್ದು?
ಆಳಂದ್ರೆ ನಮ್ಮ ಎತ್ತಲ್ವಾ, ನಾವು ಮಡಿಕೋಬೇಕು.
ನಿಮ್ಮ ಎತ್ತಿಗೆ ನೀವೇ ಸಾಕಿದ್ರೆ ಅದಕ್ಕೆ ಇದು ಒಳ್ಳೇದು. ಆಳುಗಳು ಮಡಿಕೊಂಡು ಸಾಕಿದ್ರೆ ಅದು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನೀನೇ ಸಾಕ್ತಾ ಇದೀಯಾ? ಈಗ ನಿಮ್ಮ ಮನೇಲಿ ನಿಮ್ಮ ಮಮ್ಮಿ ಬೈಯಲ್ವಾ?
ಅಮ್ಮ ಬೈತಾರೆ, ನಾವು ಇದು ಕೆಲಸ ಮಾಡ್ತೀವಿ ಅಷ್ಟೇ.
ಇಲ್ಲಿ ಕೆಲಸ ಮಾಡ್ತೀಯಾ ಅಂತ ಅಮ್ಮ ಬೈತಾರಾ? ಅಪ್ಪ ಬೈಯಲ್ಲ?
ಅಪ್ಪ ಬೈಯಲ್ಲ.
ಅಪ್ಪ ಬೈಯಲ್ಲ. ಅಪ್ಪ ಮಗಳ ಕಡಿಕೆ ಅಲ್ವಾ? ನಿನ್ನ ತಮ್ಮ ಮಮ್ಮಿ ಕಡಿಕೆ, ಅಕ್ಕಂದಿರು ಅವರೆಲ್ಲ ಮಮ್ಮಿ ಕಡಿಕಾ?
ತಮ್ಮ ಇಲ್ಲ.
ಹ್ಞೂ, ನೀನು ಮಾತ್ರ ನಿಮ್ಮ ಅಪ್ಪಾಜಿ ಕಡಿಕೆ, ಕಿರಿ ಮಗಳಲ್ವಾ, ಅದಕ್ಕಲ್ವಾ? ಓ ಸೂಪರ್. ನೆಕ್ಸ್ಟ್ಗೆ ನೀನೇ ಸಪ್ರೇಟಾಗಿ ಒಂದು ಜೊತೆ ತಗೊಂಡು ಈ ಜಾಗಕ್ಕೆ ಬರಬೇಕು, ಸರಿನಾ? Okay, all the best.
ಅಣ್ಣ ಆರಲ್ಲ ಅಣ್ಣ.
ಯಜಮಾನ್ರಿಗೆ ವಯಸ್ಸಾಗಿದೆ.
ಹಾಂ ಸ್ವಾಮಿ.
ಹಾಂ, ಘಾಟಿಗೆ ಬರ್ತಾರೆ, ಹಾಂ, ಘಾಟಿಗೆ ಬರ್ತಾರೆ, ಸಪ್ಲಮ್ಮನ್ಗೆ ಬರ್ತಾರೆ, ಹಾಂ, ಬೇಬಿಗೆ ಬರ್ತಾರೆ, ಮಾಗಡಿಗೆ ಬರ್ತಾರೆ, ಸಿದ್ಧಗಂಗೆಗೆ ಬರ್ತಾರೆ, ಮುಡುಕ್ತೋರೆಗೆ ಬರ್ತಾರೆ.
ಎಲ್ಲ ಜಾತ್ರೆಗಳೆಲ್ಲ ಸೆಲೆಕ್ಷನ್ ಮಾಡೋದು ಅವರೇ ಸರ್. ಪ್ರತಿ ಒಂದು ಜಾತ್ರೆ ಸೆಲೆಕ್ಷನ್ ಮಾಡ್ಸೋದು ಅವರೇ ಸರ್.
ಹಾಂ, ಎಲ್ಲ ಜಾತ್ರೆಗೂ ಇವರೇ ಹೋಗ್ಬಿಟ್ಟು ರಗಣನು ಇವರು ಸೇರ್ಕೊಂಡು ಎಲ್ಲ ಇವರೇ ಕೊಂಡ್ಕೊಂಬಿಟ್ರೆ ನಾವೇನು ಮಾಡೋದು ಇವಾಗ? ಹಾಂ, ನೋಡ್ರಿ ಹಿಂಗೆ ಒಂದೇ ಜೊತೆನೇ ಎಲ್ಲ ನೀವೇ ಮಡಿಕೋತೀರಲ್ಲ.
ಇಲ್ಲ ಇಲ್ಲ ಸ್ವಾಮಿ, ಎಲ್ಲ ಒಂದೇ ಜೊತೆ ನಾವು ತಗೊಳ್ಳೋದು.
ಹಾಂ, ಏನು ಮಾಡೋಣ?
ಹ್ಞೂ ಸರಿ ಸ್ವಾಮಿ, ಚೆನ್ನಾಗಿದ್ದೀವಿ ಸ್ವಾಮಿ.
ಚೆನ್ನಾಗಿದ್ದೀರಾ?
ನೀವೆಲ್ಲ ಚೆನ್ನಾಗಿದ್ದೀರಾ?
ಏಯ್ ಸುಮ್ಮನೆ.
ಆರಾಮ್.
ಏನೋ ಇರೋದ್ರಲ್ಲಿ ಆರಾಮು. ಮತ್ತೆ ಅಣ್ಣ ನಮಸ್ತೆ, ಯಾವೂರು?
ಇರೋದ್ರೊಳಗೆ ಯಾಕೆ?
ಚಂದಳ್ಳಿ ಚಂದಳ್ಳಿ ಚಂದಳ್ಳಿ.
ಕರ್ದಳ್ಳಿ, ಚಂದಳ್ಳಿ. ಎಲ್ಲಿ ಬರ್ತದೆ?
ಇಲ್ಲಿ ಮಾದಾಪುರ ಪಕ್ಕ.
ಇಲ್ಲೇ ಪಕ್ಕದಲ್ಲೇ, ಅಂದರೆ ಮುಡುಕ್ತೊರೆಗೆ ಹತ್ರ ನೀವು.
ಹಾಂ, ಒಂದು 8 ಕಿಲೋಮೀಟರ್ ಆಯ್ತು.
8 ಕಿಲೋಮೀಟ್ರು. ಏನು ನಿಮ್ಮ ಹೆಸರು?
ಸಂತೋಷ.
ಸಂತೋಷ್ ಅಂತ. ಎಷ್ಟು ಜೊತೆ ದನಗಳು ಕಟ್ಕೊಂಡಿರೋದು?
ಇನ್ನೇನು ಒಂದು 10-12 ವರ್ಷ ಆಯ್ತು.
10-12 ವರ್ಷದಿಂದ ಕಟ್ತಾ ಇದ್ರೆ. ಇವಾಗ ಇಲ್ಲಿ ಜಾತ್ರೆಗೆ ಎಷ್ಟು ಜೊತೆ ಅವೆ?
ಇದು ಒಂದೇ ಇರೋಳಿ.
ಒಂದೇ ಏರು. ಅಂದರೆ ಏನು ಕೆಲಸ ಮಾಡೋಕ್ಕೆ ವಿತ್ತು ಜಾತ್ರೆ ಮಾಡೋಕ್ಕೆ, ಆರಾಮ ಮಾಡ್ಕೊಳಕ್ಕೆ.
ಆರಾಮ ಆರಾಮ ಆರಾಮ. ಸೋಕಿಗೆ ಇದಕ್ಕೆ ಎರಡು ಕೋಳಿ.
ಅಂದರೆ ವರ್ಷಕ್ಕೊಂದ್ಸತಿ ನೀವು ಜಾತ್ರೆ ಮಾಡಬೇಕು, ವರ್ಷ ವರ್ಷ ಜಾತ್ರೆ ಮಾಡಿಕೊಂಡು ಇದು ಮಾಡಬೇಕು.
ವರ್ಷ ವರ್ಷ
ಇವಾಗ ಇಷ್ಟೊಂದು ವರ್ಷದಿಂದ ನೀವು ದನಕರ ಸಾಕ್ತಾ ಇದ್ರಲ್ಲ, ವ್ಯವಸಾಯ ಮಾಡ್ತಾ ಇದ್ರಲ್ಲ, ವ್ಯವಸಾಯ ಮಾಡ್ಕೊಂಡೇ ಇಲ್ದೇನೆ ಜಾತ್ರೆಗೆ ಏನಕ್ಕೆ ಬರ್ತೀರಾ?
ಮೇಯ್ಕಳ್ಕೊ ಅಂತೇಳಿ ಜಾತ್ರೆ ಸೋಕಿ ಮಾಡ್ಕೊ ಅಂತೇಳಿ ಸೋಕಿ ಮಾಡ್ಕೊಂಡು ಸೋಕಿ ಮಾಡ್ಕೊಂಡು 4 ದಿನ ಇದ್ದು ಆಗೋದು ಅಷ್ಟೇ.
ಜಾತ್ರೆಯಲ್ಲಿ ಒಂದು ದಿನ ಮಲಗಿ ಶೋಕಿ ಮಾಡಬೇಕು, ಮಾರ್ಲಿ ಬಿಡಲಿ ಒಂದಿನ ಶೋಕಿ ಮಾಡಿಬಿಡ್ಬೇಕು, 4 ದಿನ ಇದ್ದು ಹೋಗೋದು, ಆ ಥರ ನಿಮ್ಮ ಒಂದು ಇದು.
ಹಾಂ, ಸೋಕಿ ಮಾಡ್ಕೊ.
ಓಕೆ, ಇವಾಗ ಇದಕ್ಕೆಲ್ಲ ಏನೇನು ತಿಂಡಿ ಕೊಡ್ತೀರಾ?
ತಿಂಡಿ ರಾವು ಬೂಸ ಎಲ್ಲ ಬೂಸ ಹುಳಿ ನುಚ್ಚು ಕೊಡ್ತೀವಿ.
ಹಾಂ, ಎಲ್ಲ ಕೊಡ್ತೀರಾ. ಇವಾಗ ಇವು ಏನಲ್ಲಾಗವೆ?
ಕಟಾಳಿ ಕಡ ಕಡ.
ಹಾಂ, ಕಡೆ ಬಿದ್ದವೆ. ಇವಾಗ ಯಾರಾದರೂ ಯೂಟ್ಯೂಬಲ್ಲಿ ನೋಡ್ಬಿಟ್ಟು ಕೇಳಿದ್ರೆ ಕೊಡ್ತೀರೋ ಮನೆಗೆ ಹೋದರೆ? ಏನು ನಿಮ್ಮ ಮೊಬೈಲ್ ನಂಬರು?
90 19 50 83 84 84 ಕೊಡಿ.
90 19 50 83 84.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಒಂದು ಜೊತೆ ಎತ್ತುಗಳು ಮುಡುಕುತೊರೆ ಜಾತ್ರೆಗೆ ಬಂದವೆ. ಕಡೆ ಮಳೆ ಎಲ್ಲ ಕೆಲಸ ಮಾಡೋವಂತೆ. ಇಲ್ಲೇನಾದ್ರು ಸೇಲ್ ಆಗದೆ ಮನೆಗೆ ಹೋದರೆ ಯಾರಿಗಾರ ಬೇಕು ಅಂದರೆ ಹೊರಗಿನವ್ರಿಗೆ 100% ಇದನ್ನು ತೊಗೋಬೋದು. ಓಕೆ, thank you ಯಜಮಾನ್.
80 75 ಕೇಳಿದ್ರು ಹೇಳಿ ಈ ಥರ ಇದನ್ನೂ ಮಾಡೋರು. ನಾವು ಏನು ಮಾಡಿಲ್ಲ ಹೇಳಿ, ನಾನು ಬಿಡು ಅಂತ ಅಂದ್ಬಿಟ್ಟು ಮಾಡೋದು. ಈಗ ಹಿಂಸೆ ಮಾಡ್ತಾರೆ ನಮ್ಮ ಕಡೆ.
ನೋಡಪ್ಪ, ನಮ್ಮ ಜನ ತಲೆ ಮೇಲೆ ಬಟ್ಟೆ ಹಾಕೊಂಡಂಗೆ ಅದನ್ನು ತಲೆ ಮೇಲೆ ಹುಲ್ಲು ಹಾಕೊಂಡು ಹೆಂಗೆ ನಿದ್ದೆ ಮಾಡ್ತಾ ಇತ್ತು. ಏನು ಅದೃಷ್ಟವಂತ ಅದು.
ಹೋಗಿ ಹೋಗಿ ಯಾರ ಕೇಳ್ತಾ ಇಲ್ಲ ಅವ್ರಿಗೆ.
ಅಲ್ಲ ಅಲ್ಲ ಅಲ್ಲ, ಇರಲಿ ಇರಲಿ ಇರಲಿ. ಇರ್ಬೋದು ಸ್ನೇಹಿತರೆ, ಇವು ಸುತ್ತೂರು ಜಾತ್ರೆ ಒಳಗಡೆ RL first place ಆದಂಥ ಇತ್ತು. ಇವತ್ತು ಮುಡುಕ್ತೊರೆಯಲ್ಲೂ ಕೂಡ ಅವೇ ನಿಂತವೆ. ಬನ್ನಿ ಹಾಗೆ ನೋಡೋಣ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವೇ ಸುತ್ತೂರು ಜಾತ್ರೆಯಲ್ಲಿ RL ಮೊದಲ ಸ್ಥಾನವನ್ನು ತಗೊಂಡಂಥ ಎತ್ತುಗಳು. RL first place ಆದಂಥ ಎತ್ತು. ಒಂದ್ಸತಿ ಹಂಗೆ ವಾಕ್ ಬಿಡ್ತೀವಿ, ನೋಡ್ಕೊಳ್ಳಿ. ನೋಡ್ತಾ ಇರ್ಬೋದು RL ಎತ್ತು ಎಷ್ಟು ಒಂದು ದೊಡ್ಡ ಮಟ್ಟಕ್ಕೆ ಇವತ್ತು RL ಇವತ್ತು ಕಡೆ ಮಳೆ ಎತ್ಗಳು ಕಂಡಂಗೆ ಕಾಣಿಸ್ತವೆ. ನೋಡ್ತಾ ಇರ್ಬೋದು. ಬನ್ನಿ ಹಂಗೆ ಅವ್ರನ್ನ ಭೇಟಿ ಮಾಡೋಣ.
ಟವಲ್ ಉದ್ದಕ್ಕೆ ಬಿಟ್ಬಿಡೋಣ ನಿಮ್ದು ಈ ಕಡೆ ಟವಲ್ ಟವಲ್.
ಅಣ್ಣ, ಮೊದಲಿಗೆ ನಮಸ್ಕಾರ ಎಲ್ರಿಗೂ. ತಮ್ಮ ಹೆಸರು, ತಮ್ಮೂರು, ತಮ್ಮ ಅಡ್ರೆಸ್ನ ದಯವಿಟ್ಟು ತಿಳಿಸ್ಕೊಡ್ಬೇಕು.
ರವಿ ಅಂತ, ಕಡಕೋಳ, ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ,
ಕಡಕೋಳ, ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ. ನಿಮ್ಮೂರಿಗೂ ಮೈಸೂರಿಗೂ ಎಷ್ಟು ದೂರ?
12 ಕಿಲೋಮೀಟರ್.
12 ಕಿಲೋಮೀಟ್ರು. ಅಣ್ಣ, ಎಷ್ಟು ವರ್ಷದಿಂದ ನೀವು ಎತ್ತುಗಳು ಕಟ್ತಾ ಇರೋದು?
ನಾವೊಂದು ನಮ್ಮ ತಾತ ಮುತ್ತಾತೇನು ಕಟ್ತೀವಿ, ಆದರೂ ನಾವು ಒಂದು ಈ ಫೀಲ್ಡಿಗೆ ಬಂದು ಒಂದು 25 ವರ್ಷ ಆಯ್ತು.
ಹಾಂ, ನೀವು ಫೀಲ್ಡಿಗೆ ಬಂದು 25 ವರ್ಷ ಆಯಿತು.
ಫೀಲ್ಡಿಗೆ ಬಂದು
ಈಗ ಮನೆಯಲ್ಲಿ ಪ್ರತಿದಿನ ನಿಮ್ಮ ಮನೆಯಲ್ಲಿ ಒಂದು ಜೊತೆ ಎತ್ತಿರುತ್ತಾ?
ಇದ್ದೇ ಇರ್ತೇವೆ ಸರ್. 360 ಯಾವ್ಯಾವ ಒಂದು ಜೊತೆ ಇದ್ದೇ ಇರ್ತೇವೆ ಸರ್, ಇದ್ದೇ ಇರ್ತೇವೆ.
ಒಂದು ಜೊತೆ ಇದ್ದೇ ಇರ್ತವೆ. ಏನು ಪರ್ಪಸ್ಗೆ?
ಹೀಗೆ ಸೋಕಿಗೆ ಮತ್ತು ನಾವು ವ್ಯಾಪಾರಸ್ಥರು, ವ್ಯಾಪಾರವನ್ನು ಮಾಡ್ತೀವಿ.
ಹಾಂ,
ಒಳ್ಳೆ ದನ ಬಂದಾಗ ಸೋಕಿ ದನ 360 ದಿನವೂ ಇರ್ತವೆ.
ಇರ್ತವೆ. ಇವಾಗ ಇವೇನಲ್ಲಾಗವೆ?
ಇವು ಆರಲ್ ಸರ್,
ಆರಲ್ಲು ತೋರಿಸಿ. ಕಡೆ ಮಳೆ ಅನ್ನೋ ಥರ ಕಾಣಿಸ್ತದೆ.
ಆರಲ್ ಇಲ್ಲ ಸರ್, ಈಗ ಆರಲ್ಲಿ ಈಗ ಬಿದ್ದಿರೋದು, ನಾಲ್ಕಲ್ಲಿಂದ ಇವಾಗ ಆರಲ್ಲಿ ಬಿದ್ದಿರೋದು.
ನೋಡ್ತಾ ಇರ್ಬೋದು ಸ್ನೇಹಿತರೆ, ನಾಲ್ಕಲ್ಲಿಂದ ಆರಲ್ಲಿಗೆ ಇವಾಗ ಬಿದ್ದಿರೋದು ಇದು.
ಹಾಂ, ಆರಲ್ಲಿ ಬಿದ್ದಿರೋದು. ಇದು ಅಷ್ಟೇ, ಇದು ಅಷ್ಟೇ, ನಾಲ್ಕಲ್ಲಿಂದ ಇವಾಗ ಬಿದ್ದಿರೋದು ಆರು.
ಇದು ನೋಡಿ, ನನಗೆ ಎತ್ತನ ಆಚೆ ಕಡೆಗೆ ಬಿಡಿಸಿದಾಗ ಹೆಂಗೆ ಕಂಡವೆ ಅಂದರೆ ಕಡೆ ಮಳೆ ಎತ್ತು ಅನ್ನೋ ಥರ ಯೋಚನೆ ಬಂತು ನನಗೆ. ಅಣ್ಣ, ನಿಮಗೆ ಯಾವ್ಯಾವ ಜಾತ್ರೆ ಮಾಡ್ತೀರಾ ನೀವು?
ನಾವು ಸಿಹಿ ಹಳ್ಳಿ ಮಾಡ್ತೀವಿ, ಬೇಬಿ ಮಾಡ್ತೀವಿ, ಸುತ್ತೂರು ಮಾಡ್ತೀವಿ, ಮುಡ್ತಾರೆ ಮಾಡ್ತೀವಿ.
ಹಾಂ ಹ್ಞೂ. ಈಗ ಸುತ್ತೂರಿಗೆ ಆಲ್ರೆಡಿ ನಡೆದು ಹೋಗಿದೆ ಅಲ್ವಾ?
ಆಯ್ ನಡೀತಿದೆ ಕಮಿಟಿ ಬಿಟ್ಟು ಅಲ್ಲಿ ಫಸ್ಟ್ ಅದು.
ಈಗ ಅಲ್ಲಿ ಕಮಿಟಿಗೆ ಬಿಟ್ಟಿದ್ದೀರಾ ನೀವು? ಕಮಿಟಿಲಿ ಏನು ಪ್ರೈಸ್ ಅಲ್ವಾ? ಫಸ್ಟ್ ಪ್ರೈಸ್ ಆಗವೆ ಅಂದರೆ ಈಗ ಆರಲ್ಲಲ್ಲಿ ಫಸ್ಟ್ ಪ್ರೈಸ್ ನಿಮ್ಗೆ ಆಗವೆ.
ಹಾಂ, ಆರಲ್ಲಿ ಹಾಂ.
ಈಗ ಅಣ್ಣ, ಇಷ್ಟು ವರ್ಷ ದನ ಕಟ್ಟಿದ್ರಲ್ವಾ, ನಿಮ್ಮ ತಂದೆ ತಾಯಿ ಎಲ್ಲರೂ ಕಟ್ಕೊಂಡ್ ಬಂದಿದ್ದಾರೆ, ನೀವು ಕಟ್ಟಿದ್ದೀರಾ, ನಿಮ್ಗೆ ಇದು ಸಾಕು ಬಿಟ್ಬಿಡೋಣ ಅಂತ ಅನ್ನಿಸ್ಲಿಲ್ವಾ?
ಇಲ್ಲ ಸರ್, ನಮ್ಗೆ ಇಲ್ಲಿ ಬಿಡ್ಬೇಕು ಅಂದ್ರೂ ಬಿಡ್ತಕ್ಕ ಮನ್ಸಾಗೋದಿಲ್ಲ ಬಿಡಿ ಸರ್.
ಯಾಕೆ ಮನ್ಸಾಗಲ್ಲ ಯಾಕೆ?
ಮನ್ಸಿಲ್ಲ, ಯಾಕಂದ್ರೆ ನಮ್ಗೆ ಇದೇ ಜೀವನ, ಇದೇ ಲೈಫ್,
ಓಕೆ,
ನಮ್ಗೆ ಇದೇ ಲೈಫು.
ಬೇರೆದ್ರ ಬಗ್ಗೆ ಏನು ಅಷ್ಟೇ
ಬೇರೆದ್ರ ಬಗ್ಗೆ ಯಾವ್ದು ಚಿಂತೆ ಇಲ್ಲ, ಇದೇ ಲೈಫ್ ನಮ್ಗೆ.
ಅಲ್ಲ, ಹೆಂಗಿದ್ರು ಮೈಸೂರು ನಿಯರೆಸ್ಟ್ ಅಂತೀರಾ, ಒಂದು ಅರ್ಧ ಎಕರೆ ಮಾರಿದರೆ ಒಳ್ಳೆ ಕಾರ್ ತೊಗೋಬೋದಿತ್ತು, ಫೈನಾನ್ಸ್ ಮಾಡ್ಬೋದಿತ್ತು,
ಸರ್ ಏನೇ ಏನೇ ಕಾರ್ ತಕತ್ತಿ, ಈಗ ಒಂದು 50 ಲಕ್ಷ ರೂಪಾಯಿ ಕಾರ್ ತಕೊಂಡ್ ನಿಲ್ಸರು, ಅದು ಯಾರ ನೋಡ್ತಾರೆ ನಿಲ್ಸಾರ ಹೋಯ್ತಾರೆ ಅಂತ. ಅದೇ ಒಂದ್ ಜೊತೆ ಎತ್ತು ತಗೊಂಡ್ ಕಟ್ಟಕ್ರೆ ಎಷ್ಟು ಜನ ಬಂದು ನೋಡ್ತಾರೆ ಹೇಳಿ ಸರ್. ಮನೆ ಬಾಗಿಲಿಗೆ ಎಷ್ಟು ಜನ ಬರ್ತಾರೆ.
ಅದಕ್ಕೋಸ್ಕರ.
ಹಾಂ,
ಈಗ ಇಷ್ಟು ವರ್ಷ ನೀವು ಮಾಡಿದ್ರಲ್ಲ, ಇದ್ರಲ್ಲಿ ವ್ಯವಸಾಯ ಮಾಡಲ್ವಾ?
ಮಾಡ್ತೀವಿ ಸರ್.
ಏನೇನು ವ್ಯವಸಾಯ ಮಾಡ್ತೀರಾ ನೀವು?
ಆಮೇಲೆ ಉಳುಮೆ ಮಾಡ್ತೀವಿ, ಆಮೇಲೆ ಸಣ್ಣ ಪುಟ್ಟ ಕೆಲಸ, ಗೊಬ್ಬರ ಗೋಡು ಏನೋ
ಉಳುಮೆ ಮಾಡ್ತೀರಾ, ಗಾಡಿ ಗಿಡಿ ಎಲ್ಲ ಹೊಡೆಯೋದೆಲ್ಲ ಎಲ್ಲ ಮಾಡ್ತೀರಾ.
ಎಲ್ಲ ಮಾಡ್ತೀವಿ.
ಈಗ ಸುತ್ತೂರು ಜಾತ್ರೆಯಲ್ಲಿ ಫಸ್ಟ್ ಪ್ಲೇಸ್ ಆಗವೆ. ಇಲ್ಲಿ ನಿಮ್ಮ ಏನು ಜಾತ್ರೆ ಇದೆಯೋ ಈ ಜಾತ್ರೆಯಲ್ಲಿ ಈ ಸತಿ ಕಮಿಟಿ ಇದೆಯಾ?
ಇದೆ ಸರ್, ಇದೆ.
ಕಮಿಟಿ ಇದೆ.
ಕಮ್ಮಿ
ಅಥವಾ ನಗದು ಬಹುಮಾನ ಇಟ್ಟವರ ಅಥವಾ ಚಿನ್ನದ ಪ್ರೈಸ್ ಇಟ್ಟವರ?
ಇಲ್ಲ, ನಗದು ಬಹುಮಾನ,
ನಗದು ಬಹುಮಾನ ಇಟ್ಟಿದ್ದಾರೆ. ಅಂದರೆ ಪ್ರತಿ ವರ್ಷದಂತೆ ಮುಡುಕುತೊರೆ ಜಾತ್ರೆಯಲ್ಲಿ ಈ ವರ್ಷವೂ ಕೂಡ ಬಹುಮಾನ ಇಟ್ಟಿದ್ದಾರೆ.
ನಗದು
ಈಗ ನಿಮಗೆ ಗೊತ್ತಿರುವಂಗೆ ಈ RL ಪೈಕಿಯಲ್ಲಿ ಎಷ್ಟು ಜೊತೆ ಎತ್ತುಗಳು ಈ ಜಾತ್ರೆಗೆ ಕಾಂಪಿಟೇಷನ್ಗೆ ಬಂದಿರ್ಬೋದು?
ಸರ್ ಸುಮಾರು ಜೊತೆ ಬಂದವೆ.
ಹಾಂ,
ಅದರಲ್ಲೂ ಏನೋ ಕಾಂಪಿಟೇಷನ್ ಒಂದು 5-6 ಜೊತೆ ಬರ್ಬೋದು, ಒಳ್ಳೆ ಕಾಂಪಿಟೇಷನ್.
5-6 ಜೊತೆ
ಅದರಲ್ಲಿ ಯಾರು ತಾಳಿ ಮಾಡಿ ಒಳ್ಳೇದು.
ಒಳ್ಳೇದಕ್ಕೆ ಕೊಡ್ತಾರೆ. ಈಗ ನೀವು ಇಷ್ಟು ವರ್ಷ ಕಟ್ಟಿದ್ದೀರಾ, ಇಷ್ಟೆಲ್ಲ ಮಾಡಿದಿರಲ್ವಾ, ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಇದನ್ನು ಮುಂದಕ್ಕೆ ತರಬೇಕು ಅಂತ ಅಂದ್ಕೊಂಡಿದ್ದೀರಾ ಫೀಲ್ಡಲ್ಲಿ?
ಈಗ ನಾವು ತರ್ಬೇಕು ಅಂತ ಹೆಚ್ಚಾಗಿ ಹೆಚ್ಚಾಗಿ ನಮ್ಮ ಮಕ್ಕಳು ನಮ್ಗಿಂತ ಹೆಚ್ಚಾಗಿ ಆ ತೊಪ್ಪೆ ಗುಡ್ಸೋದು, ತೊಪ್ಪೆ ಬಚ್ಚೋದೆಲ್ಲ ಮಾಡ್ತಾರೆ, ಆಲ್ರೆಡಿ ಮಾಡ್ತಾರೆ.
ಆಲ್ರೆಡಿ ಮಕ್ಕಳುಗಳೆಲ್ಲ ಅದರಲ್ಲಿ.
ನಾವ್ ಅವ್ರಿಗೇನು ಹೇಳ್ಕೊಡ್ಬೇಕಾಗಿಲ್ಲ, ಅದು ವಂಶ ಪರಂಪರೆ ಮಾಡ್ಕೊ ಹೋಯ್ತಾನೆ ಇರ್ತಾರೆ ಸರ್.
ಹಾಂ,
ನಾವು ಬೇಡ ಅಂದ್ರೂ ಕೇಳೋದಿಲ್ಲ.
ಓಕೆ. ಈಗ ನೀವು ಇಷ್ಟು ವರ್ಷ ಕಟ್ತಾ ಇದ್ದೀರಲ್ವಾ, ನಿಮಗೆ ಇದರಲ್ಲಿ ದನಗಳನ್ನು ಏನು ಇವಾಗೆಲ್ಲ ಹಳ್ಳಿಕಾರ ಅಂತ ಬಂದಿರೋ ಪದ, ಮೊದಲೆಲ್ಲ ಹೆಂಗೆ ಅಂದರೆ ನಮ್ಮ ನಾಟಿದ.
ಹಾಂ, ಅವಾಗೆಲ್ಲ ನಾಟಿ ಎತ್ತಂತಾನೆ ಕರಿತಿದ್ದೆ ಬಿಡಿ ಸರ್. ಈಗ ಯಾರು ಅವ್ರವ್ರ ಬೆಳೆ ಕಾಳು ಬೇಯಿಸ್ಕೊಳ್ಳೋ ಸರ್, ಹಳ್ಳಿ ಕಾರ ಆ ಕಾರ್ ಈ ಕಾರ ಅನ್ಕ ಅವ್ರವ್ರೆ ಜಗಳ ಅನ್ಕೊಂಡು ಊರು ಊರು ಎಲ್ಲ ಬೇಯಿಸ್ತವ್ರೆ.
ಓಕೆ,
ಅದೆಲ್ಲ ಬೇಡ ಸರ್. ಇದಕ್ಕಿರೋದೇ ನಾಟಿ ಎತ್ತು.
ನಾಟಿ ಎತ್ತು,
ಯಾರೇ ಏನೇ ಅಂದ್ರು ಇವ ಅವತ್ತಿನ ಇದರಿಂದ ಶತಮಾನ ಕಾಲದಿಂದ ಇರೋದೇ ನಾಟಿ ಎತ್ತು ಅಂತ, ನಾಟಿ ಎತ್ತು ಅಂತ.
ನಾಟಿ ಎತ್ತು ಅಂತ ಇದೆ.
ಹಳ್ಳಿ ಕಾರು ಅದು ಇದು ಅಂತ ಈಗ ಅವ್ರೇನೋ ಅವ್ರ ಬೆಳೆ ಬೇಯಿಸ್ಕೊಳ್ಳೋ ಸಲ ಆ ಕಾರು ಈ ಕಾರು ಅಂತ ಹೇಳ್ತಾರೆ ಅಷ್ಟೇ.
ಓಕೆ, ಈಗ ನೀವೆಲ್ಲ ಏನಂತ ಕೇಳ್ತೀರಾ ಹೋದ ತಕ್ಷಣ? ಒಂದು ಜೊತೆ ಹಳ್ಳಿಕಾರ್ ಬಿಡಪ್ಪ ಎತ್ತಾಚಿಕೆ ಅಂತ ಕೇಳ್ತೀರಾ?
ಹಳ್ಳಿ ಕಾರು ಅಂತ ನಾಟಿ ಎತ್ತಿದ್ದವ ಅಂತ ಕೇಳ್ತೀವಿ. ನಾಟಿ ಎತ್ತಿದ್ರೆ ಹೋಗಿ ನೋಡು, ನಾವು ಇಳತಿ ಎತ್ತು ಕಟ್ಟೋದಿಲ್ಲ, ನಾಟಿ ಎತ್ತು ಮಾತ್ರ.
ನಾಟಿ ಎತ್ತಿದ್ರೆ ಹೋಗಿ ನೋಡೋದು. ನಾಟಿ ಎತ್ತು ಅಂದರೆ ಈಗ ನಿಮ್ಗಳಿಗೆ ಹಳ್ಳಿಕಾರ ಅನ್ನೋ ಪದಕ್ಕಿನ್ನ ಹಳ್ಳಿಕಾರ ಅನ್ನೋದು ಬ್ರ್ಯಾಂಡೇ ಇರ್ಬೋದು, ಆದರೆ ಆ ಪದಕ್ಕಿನ್ನ ನಮಗೆ ನಮ್ಮ ನಾಟಿ ಎತ್ತು ಅನ್ನೋದೇ ಬ್ರ್ಯಾಂಡ್ ಅನ್ನೋದೇ, ನಿಮ್ಗೆ ನಾಟಿ ಎತ್ತು ಅನ್ನೋದೇ ಒಂದು ಬ್ರ್ಯಾಂಡ್ ಆಗಿ
ನಾಟಿ ಎತ್ತು ನಮ್ಗೆ ನಾಟಿನೇ ಬ್ರ್ಯಾಂಡ್. ನಾಟಿ. ಈಗ ಯಾವ್ದಾರು ಒಂದು ಹಸು ಇರುತ್ತೆ, ಅದಕ್ಕೆ ಏನ್ ಹೇಳ್ತೀವಿ, ನಾಟಿ ಹಸು ಅಂತೀವಿ. ನಾವೇ ಅದು ಹಳ್ಳಿಕಾರ ಹಸು ಅಂತ ಕರಿತೇವ, ನಾಟಿ ಹಸು ಅಂತಾನೆ ಕರೆಯೋದು.
ಹಂಗೆ
ಇಳತಿ ಹಸಿಗೆ ಇಳತಿ ಹಸು ಕರಿತೀವಿ, ಗೆರ್ತಿಗೆ ಗೆರ್ತಿ ಅಂತ ಕರಿತೀವಿ. ಅದೇ ಅವತ್ತು ಏನ್ ಬಂದಿದೆ ಅದೇ ನಾವು ಕರೆಯೋದು. ಈಗೇನೋ ಯಾರೋ ಏನೋ ನಾವು ಹಳ್ಳಿಕಾರ ಅಂತಂದ್ರೆ ಹಳ್ಳಿಕಾರ ಅಂದ್ರೆ ಅರ್ಥವೇನಂತ ಅವ್ರನ್ನೇ ಕೇಳ್ಬೇಕು ಸರ್.
ಹಳ್ಳಿಕಾರ ಅಂದರೆ ಅರ್ಥ ಇದೆ.
ಅಂದ್ರೆ ಅರ್ಥವೇನಂತ ಕೇಳ್ಬೇಕು ಅವ್ರನ್ನ. ಹಳ್ಳಿಕಾರ ಅಂತಂದ್ರೆ ಇದ್ ಮಾಡ್ತಾರಲ್ಲ ಸರ್, ಅವ್ರಿಗೆ ಈ ಒಂದು ಸ್ಟೇಜಲ್ಲಿ ದಾವಡೆ ದನಿಗೆ ದಾವಡೆಯಲ್ಲಿ ಯಾವಾಗ ಬೀಳ್ತವೆ, ಯಾವಾಗ ಅಲ್ಲಿ ಬೀಳ್ತವೆ, ಯಾವಾಗ ಎರಡಲ್ಲಿ ಬೀಳ್ತವೆ, ಯಾವಾಗ ಅಲ್ಲ ನಾಲ್ಕಲ್ಲಿ ಬೀಳ್ತವೆ, ಕಡೆ ಯಾವಾಗ ಬೀಳ್ತವೆ ಅಂತ ಕೇಳಿ ನೋಡ್ಬೇಕು ಸರ್ ಅವ್ರೆಲ್ರೂ.
ಕೇಳಿ ನೋಡಬೇಕು.
ಹಾಂ
ಇವಾಗ ನಿಮ್ಮ ಪ್ರಕಾರ ಒಂದು ಕರು ಹುಟ್ಟಿದ ಮೇಲೆ ಎಷ್ಟು ವರ್ಷಕ್ಕೆ ಎರಡಲ್ಲಿಗೆ ಬರುತ್ತೆ
ಸರ್, ಕರು ಹುಟ್ಟಿದ್ಮೇಲೆ 3 ವರ್ಷಕ್ಕಂಟು ತಡಿತವೆ ಸರ್ ಅಲ್ಲಿಗೆ.
ಅಲ್ಲಿಗೆ? ಅಂದರೆ ಇವಾಗೆಲ್ಲ ಕೊಮ್ಮುರಿತಿರೋದ್ರಿಂದ
ಈಗ ಕೊಂಬುರಿಯೋದ್ರಿಂದ ಒಂದು ಎರಡು ವರ್ಷ ಆಜು ಬಾಜಲ್ಲಿ ಬೀಳ್ತವೆ, ಆಜು ಬಾಜು ಬೀಳ್ತವೆ.
2 ವರ್ಷ ಆಜು ಬಾಜಲ್ಲಿ ನಿಮಗೆ ಅಲ್ಲಿ ಬೀಳ್ತವೆ. ಮೊದಲೆಲ್ಲ
ಮೊದಲೆಲ್ಲ 3 ವರ್ಷ ಆದ್ರೂ ತಡ್ಕತಿದ್ದ, 3 ವರ್ಷ ಮೇಲಾದ್ರೂ ತಡ್ಕತಿದ್ದ.
3 ವರ್ಷ ಆದರೂ ತಡ್ಕೋತಿದ್ದ. ಇವಾಗ ನನ್ನ ಲೆಕ್ಕಾಚಾರಕ್ಕೆ ಬಂದರೆ ನಿಮ್ಮ ಎತ್ತು ನೋಡಿದ ತಕ್ಷಣ ನನಗೇನು ಅನ್ಸಿರೋದು ಅಂತಂದರೆ ಕಡೆ ಮಳೆ ಅಂತಲೇ ನಾನು ಅಲ್ಲೇ ಗೆಸ್ ಮಾಡಿದೆ.
ಹಾಂ
ಇವಾಗ ನೋಡಿದ್ರೆ ನಾಲ್ಕಲ್ಲಿಂದ ಇವಾಗ ಬಿದ್ದವೆ. ಇವು ಲೆಕ್ಕಾಚಾರವಾಗಿ ನಾಲ್ಕಲ್ಲಿ ಈ ವರ್ಷ ಆಟ ಆಡಿ ಹೊಸ ನೀರಿಗೆ ಆರಲ್ಲಿಗೆ ಬೀಳಬೇಕಾಗಿತ್ತು. ಅಂದರೆ ನೀವು ಕೊಂಬು ಹಿಂದಕ್ಕೆ ಬೆಂಡು ತೆಗ್ಸಿರೋದ್ರಿಂದ ಆರಲ್ಲಿಗೆ ಬಂದು
ಸರ್, ನಾವು ಆದ್ರೂ ಈ ಬುಡ ಮುರಿಸಿಲ್ಲ. ಈ ಬುಡ ಮುರಿಸಿದಾಗ ಎತ್ತು ಅಲ್ಲಿಗೆ ಬೀಳೋದು ಸಹಜ. ಒಂದ್ ಸತಿ ಬುಡ ಮುರಿಸಿದ್ರೆ ಒಂದು ಅಲ್ಲಿಗೆ ಬಿದ್ದೇ ಬೀಳ್ತವೆ. ನಾವು ಈ ಸತಿ ಇದು ಅದಕ್ಕೆ ಸಾಲಾಗೆ ಬುಡ ಮುರಿಸಿಲ್ಲ ಎತ್ತು, ಬರೀ ಮೇಲ್ಗಡೆ ಕೊಂಬು ಮಾತ್ರ ಅಂಸ್ಕೊಂಡಿರೋದು.
ಬೀಳ್ತದೆ. ಇಸಕ್ಬಿಟ್ಟು ಪ್ಯಾಚ್ ಮಾಡ್ಕೊಂಡಿದ್ದೀರಾ.
ಪ್ಯಾಚ್ ಮಾಡ್ಕೊಂಡು
ಓಕೆ, ಈಗ ನೀವು ಹೇಳ್ತಾ ಇದ್ದೀರಾ ಅಣ್ಣ ನಮಗೆ ನಾಟಿ ದನನೇ ಎಲ್ಲ ಅಂತ ಹೇಳ್ತಾ ಇದ್ದೀರಾ. ಇವಾಗ ನೀವು ಈ ನಾಟಿ ದನನ ಉಳಿಸ್ಕೋಬೇಕು ಅಂದರೆ ಇವಾಗ ಹಂಚ್ಕೋಗ್ಬಿಟ್ಟಿದೆ, ಎಲ್ಲ ಕಡೆಯಲ್ಲೂ ನಾಟಿ ದನ ಸಿಗ್ತಾ ಇಲ್ಲ. ಒಳ್ಳೊಳ್ಳೆ ಎತ್ತುಗಳು ಕೂಟ ಮಾಡಬೇಕು ಅಂದರೆ ನಮಗೆ ಸಿಗ್ತಾ ಇಲ್ಲ ಅಲ್ವಾ? ನೀವು ಪ್ರತಿದಿನ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇರ್ತೀರಾ, ಪ್ರತಿಯೊಂದನ್ನು ಕೇಳ್ತಾ ಇರ್ತೀರಾ. ಇವತ್ತಿನ ಹುಡುಗರಿಗೆ ನೀವೇನಾದರೂ ಹೇಳಬೇಕು ಅಂತಂದರೆ ಇವತ್ತಿನ ನಮ್ಮನ್ನೇನು ನಾಟಿ ದನಗಳು ಮುಂದಿನ ಜೀವನದ ಪೀಳಿಗೆಗೆ ಇರಬೇಕು ಅನ್ನೋದಾದರೆ ಏನಂತ ಸಂದೇಶ ಕೊಡ್ತೀರಾ?
ಸರ್, ನಾಟಿ ದನ ಉಳಿಬೇಕು ಅಂತಂದ್ರೆ ಅವಾಗ ಮಳ್ಳು ಹೊಡಿತಿದ್ರು ಜನ, ಮಳ್ಳಲ್ಲಿ ಏನೋ ಸಂಪಾದನೆ ಮಾಡಿ ದನಕ ಸಾಕಿ ಇದು ಮಾಡ್ತಿದ್ರು. ಈಗ ಸರ್ಕಾರ ಅವ್ರ ಬೆಳೆಕಾಳು ಬೇಯಿಸ್ಕೊಳಕ್ಕೆ ಮಳ್ಳು ನಿಲ್ಸಿದ್ರು, ಅದೇನೋ ಡೆಸ್ಟ್ ಇದು ಮಾಡಿದ್ರು. ಈಗ ಜನ ಏನು ಮಾಡ್ತಾರೆ, ಸಾವಿರಾರು ಜನ ಬರೀ ಮಳ್ಳಲ್ಲಿ ಹಳ್ಳಿ ನಾಟಿ ಎತ್ತಲ್ಲಿ ಈಗ ಕೆಲಸ ಹೊಡೆದೇ ಜೀವನ ಮಾಡ್ತಿದ್ದು. ಇತ್ತೀಚೆಗೆ ಸೋಕಿ ಸೋಕಿ ಅಂತ ಇರೋದು, ಎಂಥ ಸೋಕಿ ಎತ್ ಬಂದ್ರು ಮಳ್ಳು ಹೊಡೆದೇ ಜೀವನ ಮಾಡ್ತಾರೆ. ಮಳ್ಳ ಇವತ್ತಿಗೂ ನಡೀಲಿ ಸರ್, ಆಟೋಮೆಟಿಕ್ ಹಿಂದೆ ಏನಿತ್ತು ಅದೇ ಬರ್ತದೆ.
ಈಗ ನಾನೇ ಕೇಳಿದ್ದೀನಿ ಎಷ್ಟೋ ಕಡೆ, ಎಲ್ಲೋ ಒಂದು 4-5 ಕಡೆ ಮುತುಗರ್ನ ಹೋಗಿ ನಾವು ಒಂದು 75ರಿಂದ 80 ವರ್ಷದಲ್ಲಿದ್ದವ್ರನ್ನ ಕೇಳಿದ್ರೆ ಒಂದು ದೊಡ್ಡ ಎತ್ತನ್ನ ತೋರಿಸ್ಬಿಟ್ಟು ಇದು ಇಡೀ ನಮ್ಮ ಕರ್ನಾಟಕಕ್ಕೆ ನಮ್ಮ ಟಾಪಲ್ಲಿ ಈ ಎತ್ತು ಅಂತಂದರೆ ಇಂಥ ಎತ್ತಲ್ಲಿ ನಾನು ಮರದ ಗಾಡಿ ಹೊಡಿತೀನಿ ನಡೆಯಲ್ಲೇ ನೀನು ಅಂತಾರೆ.
ಹೌದು ಸರ್. ಸರ್, ಹಿಂದೆ ಇದ್ದೆತ್ತು ಇವತ್ತಿಲ್ಲ. ಯಾಕಿಲ್ಲ ಅಂದ್ರೆ ಇಷ್ಟೇ, ಹಿಂದೆ ಕೆಲಸ ಇತ್ತು, ಸಂಪಾದನೆ ಮಾಡ್ತಿದ್ರು, ಎತ್ತಲ್ಲಿ ಜೀವನ ಮಾಡ್ತಿದ್ರು. ದನಕ್ಕೆ ತಿಂಡಿ, ಇವತ್ತು ಒಂದು ಜೊತೆ ದನಕ್ಕೆ ತಿಂಡಿ ಹಾಕ್ಬೇಕು ಅಂದ್ರೆ ಒಂದು 500-600 ರೂಪಾಯಿ ಬೇಕು. ಈಗ ಅವ್ರು 500-600 ರೂಪಾಯಿ ಸಂಸಾರನ ಸಾಕ್ತಾರೋ ಇದನ್ನೇ ಮಾಡೋರು. ಮಳ್ಳು ತಿನ್ನೋ ಕಂಟ್ರೋಲ್ ಮೊದ್ಲು ಏನು ನಡೀತಿತ್ತು, ಮಳ್ಳ ಜನ ಕಂಟ್ರೋಲ್ ಏನು ಇಲ್ದೇನೆ ಬಿಡ್ಲಿ. ಇವತ್ತುವೇ ಹಳ್ಳಿ ನಾಟಿ ಎತ್ತು ಇವತ್ತು ಉಳಿತದೆ.
ಇವತ್ತು ಉಳಿತವೆ,
ಹಳ್ಳಿಗಳಲ್ಲಿ ಇವತ್ತು ಸಾವಿರಾರು ಎತ್ತ ಕಟ್ತಾರೆ, ಮತ್ತೆ ಜನ ಸಾಕ್ತಾರೆ.
ಮತ್ತೆ ದನ ಸಾಕ್ತಾರೆ,
ಈ ಸರ್ಕಾರದಿಂದ ಈ ಸರ್ಕಾರ ಕುಯ್ಬೇಡಿ ಅಂತ ಹೇಳ್ತಾರೆ ಅಷ್ಟೇನೆ, ಅವಕ್ಕೇನು ಉಪಯೋಗವ ಅಂತ ಸರ್ಕಾರ ಹೇಳ್ತಾ ಇಲ್ಲ, ಏನು ಉಪಯೋಗ ಮಾಡ್ತಾ ಇಲ್ಲ.
ಏನು ಉಪಯೋಗ ಮಾಡಿಕೊಡ್ತಾ ಇಲ್ಲ.
ಇವತ್ತು ಮಳ್ಳೊಡೆಗೆ ಈಗ ಕ್ವಾರದ ಇದ್ ಮಾಡಿ ಇದ್ ಮಾಡ್ತಾರೆ, ಅದು ಇದನ್ನ ಇಲ್ಲ ಮಳ್ಳಿ ಎಲ್ಲೋ ಮಳೆ ಒಯ್ಕೊಂಬಂದು ಇದ್ ಮಾಡ್ತಾರೆ. 15 ದಿನ 15 ದಿನ ಸರ್.
ಈಗ ಅಂದರೆ ಈಗ ಸರ್ಕಾರ ನಡೆಸ್ಬೇಕು ಅಂದರೆ ದುಡ್ಡು ಬೇಕು.
ಈಗ ಮಳೆ ಹೋಯ್ತದೆ, ಎಲ್ಲೋ ಮಳೆ ಬಂದು ನಿಂತ್ಕೊತದೆ ಸರ್, ದುಡ್ಡು ಬೇಕು. ಅದಕ್ಕೆ ಕ್ವಾರಿ ಅವರು ಲೈಸೆನ್ಸ್ ಕಟ್ತಾರೆ, ಟೆಂಡರ್ ಕಾಯಿಸ್ತಾರೆ.
ಈಗ ನೀವು ದುಡ್ಡು ಕೊಡಲ್ಲ,
ಅದರಿಂದ ಅದು ಏನೋ ನೆಲ ಭೂಮಿಯೆಲ್ಲ ಕುಸಿಲಿ ಏನಾರ ಮಾಡ್ಲಿ, ಅದು ಅವ್ರಿಗ ದುಡ್ಡು ಕಟ್ತಾರೆ, ಅದು ಇದಾಯ್ತದೆ. ಇದು ರೈತರು ಏನೋ ಜೀವನ ಮಾಡ್ಕೋಕ ಒಂದು ಅಷ್ಟು ಮಳ್ಳ ಪಳ್ಳ ಮನೆಗೆ ಏನೋ ಕಟ್ಟೋ ಅವೆಲ್ಲ ಅವ್ರಿಗೆ ಅರ್ಥ ಆಯ್ತಿಲ್ಲ.
ಅದರಲ್ಲಾದರೆ ಕಮಿಷನ್ ಬರ್ತದಲ್ಲ ನನಗೆ. ನಾನು ನೆಕ್ಸ್ಟ್ MLA ಆಗಬೇಕು ಅಂದರೆ ಒಂದೊಂದು ಒಂದೊಂದು ಸಾವಿರ ಕೊಡ್ಬೇಕಲ್ವಾ ನಾನು?
ಅದ್ರಿಂದನೇ ಸರ್ ಈ ಸರ್ಕಾರದಿಂದನೇ ಈ ಕಟ್ಟಕ್ಕೆ ಆಯ್ತಿಲ್ಲ ಸರ್. ಈ ಸರ್ಕಾರಗಳಿಂದನೇ, ಈ MLAಗಳಿಂದ ಈ ಚುನಾವಣೆ ಮಾಡ್ತಾರಲ್ಲ ಇವ್ರು ಬೆಳೆಕಾಳು ಬೀಸ್ಕೊತಾರೆ ಅಷ್ಟೇ. ಅವತ್ತು ದನ ಸಾಕ್ಬೇಕು ಅಂತಾರೆ, ಆಮೇಲೆ ಕುಯ್ಯ ಕೊಡಿಬೇಡಿ ಅಂತಿದ್ದಾರೆ, ಕುಯ್ಯ ಕೊಡಿಬೇಡಿ ದನ ಸಾಕ್ಬೇಡಿ ಅಂತಾರೆ. ದನ ಏನು ಜೀವನ ಮಾಡೋಕ್ಕಾಗಲ್ಲ ಸರ್ ರೈತರು ಇವತ್ತು ಮಳೆ ಈ ಕಳ್ ಮಳೆಗಾಲದಲ್ಲಿ ಮಳೆ ಬೆಳಕಲ್ಲ ಏನು ಮಾಡೋಕ್ಕ. ಇದು ಮಳ್ಳ ಏನೋ ಒಂದು ಮಳ್ಳ ಒಂದು ಸ್ಟೇಜಿಗೆ ತಂದು ಕೊಡ್ಲಿ, ಬರೀ ಎತ್ತಿನ ಗಾಡಿಗೆ ಹೊಡೆಕಾಲಿ ಆಟೋಮೆಟಿಕ್ ಆಗಿ ಸಾವಿರಾರು ಜೊತೆ ಒಂದೊಂದು ಊರಿಗೆ ಒಂದು ಸಾವಿರಾರು ಜೊತೆ ಸೇರ್ತವೆ, ನೂರಾರಲ್ಲ ಸಾವಿರಾರು ಜೊತೆ ಇರ್ತವೆ.
ಓಕೆ, ನಿಮ್ಮ ಪ್ರಕಾರ ಇವತ್ತು
ನನ್ನ ಪ್ರಕಾರ ಮಳ್ಳ ಮಾಮೂಲಿ ಅಂತ ಕಂಟಿನ್ಯೂ ಆಗಿಬಿಟ್ರೆ ಸರ್, ನಮ್ಗೆ ಗೊತ್ತಿರೋ ಮಟ್ಟಿಗೆ ಇದೇ ತಲಕಾಡು ಸುತ್ತ ಎಷ್ಟು ಜೊತೆ ಎತ್ಕಟ್ಟಿರೋ ಗೊತ್ತಾ ಸರ್ ಮಳ್ಳವರು, ಎಷ್ಟು ಜನ ಜೀವನ ಮಾಡ್ತಿರೋ ಗೊತ್ತಾ ಸರ್. ಇವತ್ತು ಬೇಕಾದಷ್ಟು ಜನ ಎತ್ ನಂಬ್ಕೊಂಡಿರೋರು ಗಾರ ಬರಕ್ಕೆ ಹೋಯ್ತವ್ರೆ, ಏನೋ ಅವರು ಪೂರಾ ಅದ್ಗೇಟ್ ಹೋಗಿದ್ದಾರೆ.
ಓಕೆ, ಇವಾಗ ನೀವು ಹೇಳ್ತಾ ಇದ್ದೀರಾ ಇವತ್ತಿನ ರಾಜಕಾರಣಿಗಳಿಂದನೇ ನಿಮ್ಮ ಲೆಕ್ಕಾಚಾರ ಇವತ್ತು ಹಳ್ಳಿಕಾರ್ ಅನ್ನೋ ಒಂದು ಏನು ನಮ್ಮ ನಾಟಿ ದನಿನ ತಳಿ ನಸಿಸಿ ಹೋಗ್ತದೆ ಅಂದರೆ ಅದಕ್ಕೆ ರಾಜಕಾರಣಿಗಳೇ ಮೊದಲನೇ ಕಾರಣ, ರಾಜಕಾರಣಿಗಳೇ.
ಹಾಂ, ಅದು ರಾಜಕಾರಣನೇ ಕಾರಣ ಸರ್, ಅವರೇ ಕಾರಣ ಸರ್, ಅವರೇ ಕಾರಣ
ಓಕೆ ಅಣ್ಣ, ಇವಾಗ ಈ ಎತ್ತುಗಳನ್ನ ನೀವು ಸಾಕ್ತಾ ಇದ್ರಲ್ಲ, ಏನೇನು ತಿಂಡಿ ಕೊಡ್ತೀರಾ ನೀವು?
ಸರ್. ಒಬ್ಬೊಬ್ರು ಒಂದೊಂಥರ ಕೊಡ್ತಾರೆ. ನಾವು ಇವಕ್ಕೆ ಗೋಧಿ ನುಚ್ಚು, ಅಲುಂಜಾಳ ನುಚ್ಚು, ಹಿಂಡಿ, ಅಕ್ಕಿ ನುಚ್ಚು, ಎಲೆ ಬೂಸ ಕೊಡ್ತೀವಿ, ಹಾಲು ಕೊಡ್ತೀವಿ, ಮಿತಿ ಮೀರಿ ಬೆಣ್ಣೆ ಕೊಡ್ತೀವಿ.
ಹಾಂ, ಅಂದರೆ ಹಾಂ
ಜಾತ್ರೆ ಹತ್ರ ಜಾಸ್ತಿ ಯಾವಾಗಲೂ ಕೊಡೋಕ್ಕಾಗಲ್ಲ ಸರ್. ಒಂದು 2 ತಿಂಗಳು 3 ತಿಂಗಳು ಅನ್ನೋದ್ರಲ್ಲಿ ಹಾಲು ಬೆಣ್ಣೆ ಕೊಡ್ತಾರೆ.
ಕೊಡ್ತೀರಾ?
ಯಾವಾಗಲೂ ಸತಾ ಕೊಡೋಕ್ಕಾಗಲ್ಲ, ಯಾರೂ ಕೊಡೋಕ್ಕಾಗಲ್ಲ ಸರ್, ಸತಾ ಕೊಡೋಕ್ಕಾಗಲ್ಲ.
ಸತ 350 ಕೊಡೋಕ್ಕಾಗಲ್ಲ ಅನ್ನೋದು
ಏನೋ ಜಾತ್ರೆ ಕ್ರೇಜ್ ಇರೋರು ಒಂದು 3 ತಿಂಗಳು ಕೊಡ್ಬೋದು ಅಷ್ಟೇ
3 ತಿಂಗಳು ಕೊಡ್ಬೋದು. ಇವಾಗ ನಿಮಗೆ ಇದು ತೊಗೊಂಡು ನೀವು ಎಷ್ಟು ದಿನ ಆಗಿತ್ತು?
ಸರ್. ಇದು ತಗೊಂಡು ಒಂದು ವರ್ಷ ಆಯಿತು.
ಹಾಂ, ಅಂದರೆ ಒಂಟಿ ತೊಗೊಂಡಿದ್ರಾ?
ಇಲ್ಲ ಜೊತೆ ತಗೊಂಡಿದೆ, ಇದ್ರಲ್ಲಿ ಒಂದು ಕಿತ್ತಾಕ್ಬಿಟ್ಟು ಅದು ಕಡೆಗೆ ಹೋಯ್ತು.
ಹಾಂ,
ಇದು ನಾಲ್ಕಲ್ಲಿತ್ತು, ಅದು ಕಡೆಗೆ ಹೋಯ್ತು. ಹೋದ ವರ್ಷ ಬೇಬಿಗೆ ಹಾಕಿದೆ, ಅವಾಗ ಇದಾಯಿತು. ತಿರ್ಗಾ ಇದ್ರ ಜೊತೆಲಿ ಇವು ಜೊತೆ ತಗೊಂಡು ಇದ್ರದ್ದು ಒಂದು ಕಡೆಗೆ ಹೋಗಿತ್ತು. ಇವು ನಾಲ್ಕು ನಾಲ್ಕಲ್ಲಿ ಕೂಟ ಮಾಡಿದೆ ನಾನು.
ಇವು ನಾಲ್ಕಲ್ಲಿ ಕೂಟ ಮಾಡ್ಕೊಂಡು ಈ ಹೊಸ ಕೂಟ ನಿಲ್ಸಿ ಎಷ್ಟು ದಿನ ಆಯಿತು?
ಹಾಂ, ಹೊಸ ಕೂಟ ನಿಲ್ಲಿಸಿ ಒಂದು 2.5 ತಿಂಗಳು ಆಯ್ತು ಅಷ್ಟೇ.
2.5 ತಿಂಗಳು. ಇದರಲ್ಲಿ ಕೆಲಸ ಮಾಡಿದ್ದೀರಾ?
ನಾನು ಇವಾಗ ಕೆಲಸ ಮಾಡಿಲ್ಲ ಸರ್, ಮೊದಲು ಅದರಲ್ಲೂ ಮಾಡಿದ್ದೀನಿ, ಇದು ಮಾಡಿತ್ತು ಚೆನ್ನಾಗಿ ಕೆಲಸ.
ಹಾಂ,
ನಾ ಹಾಕೊಂಬಂದಾಗ ಇದು ಚೆನ್ನಾಗಿ ಕೆಲಸ ಮಾಡಿತ್ತು.
ಕೆಲಸ ಮಾಡಿತ್ತು. ಈಗ ಕೆಲಸ ಮಾಡಿದವನೇ ಮತ್ತೆ ನಾಲ್ಕಲ್ಲಿಗೆ ಕೂಟ ನಿಲ್ಲಿಸಿದ್ರ ನೀವು.
ನಾಲ್ಕಲ್ಲಿ ಕೂಟ
ಇವಾಗ ಇಷ್ಟೆಲ್ಲ ಖರ್ಚು ಬರ್ತಿದೆ, ನಿಮಗೇನು ಅದ್ರ ಬಗ್ಗೆ ಏನು ಭಯ ಇಲ್ಲ?
ಸರ್. ಖರ್ಚಿಗಿಂತ ಹೆಚ್ಚಾಗಿ ನಮ್ಗೆ ಜಾತ್ರೆ ಸೋಕಿ ಮಾಡಿದ್ರೆ ಒಂಥರ ಕ್ರೇಜ್ ಕ್ರೇಜ್.
ಕ್ರೇಜು. ಓಕೆ, ಹಂಗೆ ಇರಿ. ಓ, ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ಇಷ್ಟು ಜನ ನಿಂತಿದ್ದೀರಲ್ಲ, ನೀವು ಜಾತ್ರೆ ನೋಡೋಕೆ ಬಂದಿರೋದಾ ಅಥವಾ ನೀವು ದನಗಳು ತಂದಿರೋದಾ ಏನು?
ನೋಡಕ್ ಬಂದಿರೋರು.
ಎತ್ಕೊಳ್ಳೋವೆ, ಅದನ್ನು ನೋಡೋಕೆ ಬಂದಿರೋರು. ದಯವಿಟ್ಟು ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನು ಗೊತ್ತಾ, ಕೈ ಮುಗಿದು ಇವತ್ತು ನನ್ನನ್ನು ಅಂತಾರೆ ಕೆಲವರು, ಲೋಕೇಶ್ ಅಣ್ಣ ನಿನಗೇನಣ್ಣ ಗೌರ್ಮೆಂಟಲ್ಲಿ ಸಂಬಳ ಬರ್ತದೆ, ನಿನಗೇನು ಲೆಕ್ಕ ಇಲ್ಲ ಅಂತ. ನಾನು ಇವತ್ತು ಯೂಟ್ಯೂಬ್ ಮಾಡಬೇಕಾದ್ರೂ ನಾನು ಅದೇ ಕಾರಣ ಇಟ್ಕೊಂಡೆ ನಾನು ಯೂಟ್ಯೂಬ್ ಮಾಡಿದ್ದು. ದೇಶೀಯ ತಳಿಯನ್ನು ಉಳಿಸ್ಬೇಕು, ರೈತರ ಮನೆಯಿಂದ ಒಂದು ರೈತನ ಮನೆಗೆ ದನ ಮುಟ್ಟಬೇಕು. ಅಂದರೆ ಯಾರೊಬ್ರು ಬರ್ತಾರೆ, ಮಧ್ಯದಲ್ಲಿ ತಗೋತಾರೆ, ಅಲ್ಲಿ ಅವನ ಮನೆಗೆ ತೊಗೊಂಡೋಗ್ಬಿಟ್ಟು ಒಂದು ವಾರ ಹುಲ್ಲು ಹಾಕ್ಬಿಟ್ಟು 25,000 ಲಾಭ ತಗೋತಾನೆ. ಇಲ್ಲಿ ದನ ಹಿಡ್ಕೊಂಡೋಗಿರೋನು ಏನು ಮಾಡ್ತಾನೆ ಅಂತಂದರೆ, ಇವನ ಹತ್ರ ದಳ್ಳಾಳಿ ಹತ್ರ ಅವನು ಬ್ಲೇಡ್ ಕುಯ್ಸ್ಕೊಂತಾನೆ. ಇನ್ನೊಂದು ವರ್ಷ ಸಾಕಿದ್ರು ಆ ಬೆಲೆಗೆ ಮಾರೋಕ್ಕಾಗಲ್ಲ. ಇಲ್ಲಿ ಒಂದು ರೈತನ ಹುಟ್ಟಿರೋ ಮನೆ ರೈತನ ಸಾಯಿಸ್ಬಿಡ್ತಾರೆ. ಹೆಂಗೆ ಅಂದರೆ ಬರೀ 20,000ಕ್ಕೆ ತೊಗೊಂಡೋಗಿರ್ತಾರೆ, ಇವನಲ್ಲಿ 70,000ಕ್ಕೆ ಮಾರ್ಕಂತಾನೆ. ದಯವಿಟ್ಟು ಇನ್ನು ಮುಂದೆ ರೈತರಿಂದ ರೈತರಿಗೆ ದನ ಕೊಡಿ. ದಳ್ಳಾಳಿ ಬಂದಾಗ ದಯವಿಟ್ಟು ದನನೇ ಕೊಡಬೇಡಿ. ಯಾರು ನನ್ನ ಪರವಾಗಿ ಆಪೋಸ್ ಆದರೂ ಪರವಾಗಿಲ್ಲ, ನಾನು ಅವ್ರಿಗೆ ವಾದ ಮಾಡಿದ್ದೀನಿ. ನಾನು ಅದಕ್ಕೆ ಹೇಳಿದ್ದೀನಿ, ನಾನು ಫಾರ್ಮ್ ಹೌಸಲ್ಲಿರೋ ದನ ಮನೆಗೆ ಬರಲ್ಲ, ಮನೇಲಿರೋ ದನ ಫಾರ್ಮ್ ಹೌಸ್ಗೆ ಹೋಗಲ್ಲ ಅಂತ ಹೇಳಿದ್ದೀನಿ. ನಾನು ಒಂದು ಮನೆಯಲ್ಲಿ 2 ಜೊತೆ 3 ಜೊತೆ ದನ ಕರುಗಳು ಇರ್ತವೆ. ಇವತ್ತಿಗೂ ನಾವು ಮನೇಲಿ ನಾಟಿ ದನಗಳು ಕಟ್ಟಿರ್ತೀವಿ. ಕಡಿಮೆ ಅಂದರೂ 2 ಜೊತೆ 2 ದನ ನಮ್ಮ ಮನೇಲಿ ಹಾಲು ಕರಿಯೋ ದನ ಇದ್ದೇ ಇರ್ತವೆ. ಹಂಗೆ ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಇಷ್ಟೇ ಅಣ್ಣ, ನಾನು ಎಲ್ಲರೂ ಮನೆಗೆ ಒಂದೇ ಒಂದು ನಾಟಿ ಹಸ ಕಟ್ಟೋಣ, ಮುಂದಿನ ನಮ್ಮ ಜೀವನ ಚೆನ್ನಾಗಿರ್ತದೆ ಅಷ್ಟಂತೂ ನಾನು ಹೇಳ್ಬೋದು. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ಇವತ್ತು ಇಷ್ಟು ಜನ ನಮ್ಮ ಒಂದು ಮುಡುಕುತೊರೆ ಜಾತ್ರೆಗೆ ಬಂದು ಇವತ್ತು ಜಾತ್ರೆ ನೋಡಿಕೊಂಡು ದನ ಕರುಗಳನ್ನು ನೋಡ್ಕೊಂಡು ಹೋಗ್ತಾ ಇದ್ದೀರಾ ಅಂದರೆ ನಿಮಗೆ ಎಷ್ಟು ಮಟ್ಟಿಗೆ ಪ್ರೀತಿ ಇದೆ ಅಂತಂದರೆ ಆ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ ಅನ್ನೋದಕ್ಕೆ ನೋಡಿ ಇಲ್ಲಿ ಈ ಮಕ್ಳುಗಳು. ಯಾಕೆ ಅಂತಂದರೆ ಈ ಮಕ್ಳುಗಳಿಗೆ ಇನ್ನು 10 ವರ್ಷ ಹೋದರೆ ನೀವು ಆಡಿರೋ ಆಟನ ಇವತ್ತು ನಾವು ಆಡೋಕ್ಕಾಗಿಲ್ಲ ಅಣ್ಣ.
ಏಯ್ ಬಂದ್ಬಿಡು ಬಾ
ಈಗ ನಾವು ಆಡ್ತಾರೋ ಆಟನ ಇನ್ನು ನೆಕ್ಸ್ಟ್ ನೀವು ಆಡಲ್ಲ, ಬರೀ ಮೊಬೈಲಲ್ಲೇ ಇರ್ತಾರೆ.
ಬಾ ಬಾ ಬಾ, ಆಯ್ತು ಬಾ, ನಿಂತ್ಕೋ ನಿಂತ್ಕೋ ನೀನು, ಬಾ ಮುಂದಕ್ಕೆ ಬಾ.
ದಯವಿಟ್ಟು ಅದೊಂದನ್ನು ಅರ್ಥ ಮಾಡ್ಕೊಳ್ರಿ ಅಣ್ಣ. ಬರೀ ನಾವು ಓದ್ಬಿಟ್ಟು ಏನೋ ಕೆಲಸ ಮಾಡಿಬಿಟ್ರೆ ಬಂದ್ಬಿಡಲ್ಲ ಅಣ್ಣ. ಸತ್ಯವಾಗ್ಲೂ ನೀವುಗಳು ಕೈ ಜೋಡಿಸಿದ್ರೆ ನಮ್ಮ ರೈತರು ಏನೇ ಮಾಡ್ಬೋದು ಅಂದ್ರೂ ಒಗ್ಗಟ್ಟಾಗಿ ಮಾಡ್ಬೋದು. ಅದರಲ್ಲೂ ಈ ನಮ್ಮ ನಾಟಿ ದನಿನ ವಿಚಾರದಲ್ಲಿ ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿರಿ. ನಾವೆಲ್ಲರ ಮನೇಲಿರೋ ದನನೂ ಒಂದೇ ಅನ್ನೋ ಥರನೇ ಭಾವಿಸೋಣ ದಯವಿಟ್ಟು, ಸರಿನಾ? ಓಕೆ, thank you ಅಣ್ಣ. Hallikar Lokesh Farmer ಅಂತ ಹೊಡೆಯೋಣ ಬರುತ್ತೆ ಅಣ್ಣ. ಇವಾಗ ಓಕೆ, ಇಷ್ಟೆಲ್ಲ ಮಾಡಿದ್ದೀರಾ, ಇಷ್ಟೊಂದು ಸಾಹಸ ಮಾಡಿದ್ದೀರಾ, ಇದಕ್ಕೆ ನೀವು ಈ ಫೀಲ್ಡಿಗೆ ಬಂದಾಗ ನಿಮಗೆ ಇದ್ರ ಬಗ್ಗೆ ಗುರುಗಳು ಅಂತ ಯಾರು ದನ ಕಟ್ಟಕ್ಕೆ?
ಸರ್? ಗುರುಗಳಿಗೂ ಅಂತ ಹೆಚ್ಚಾಗಿಂತ ಸರ್ ನಮಗೆ ನಮ್ಮ ಮನೆಯಿಂದ ನಮ್ಮ ಅಪ್ಪ ಗಿಪ್ಪ ಎಲ್ಲ ಕಟ್ತಾರಲ್ಲ, ಅದೇ ಇದಾಗೋಯ್ತು ಸರ್.
ಹ್ಞೂ ಹ್ಞೂ ಅದೇ ಅಂದರೆ ಮೊದಲು ನಿಮಗೆ ಈ ದನಿನ ವಿಚಾರದಲ್ಲಿ ಅಂತ ಬಂದಾಗ ನಿಮ್ಮ ತಂದೆನೇ ಎಲ್ಲ, ನಿಮಗೆ ತಂದೆಯಿಂದನೇ ನೀವು ಅದನ್ನು ವಂಶ ಪಾರಂಪರ್ಯವಾಗಿ ಬೆಳೆಸ್ಕೊಂಡು ಬರ್ತಾ ಇದ್ದೀರಾ.
ಅದೇ ಎಲ್ಲ ನಾವು ಅದೆಲ್ಲ
ಇವಾಗ ನಿಮಗೆ ಇದ್ರ ಬಗ್ಗೆ ಖುಷಿ ಇದೆಯಾ?
ಖುಷಿ ಇದೆ.
ಖುಷಿ ಇದೆ, ಯಾವುದೇ ಇದಿಲ್ಲ ಇದನ್ನು ಇಲ್ಲಿಗೆ ನಿಲ್ಲಿಸ್ಬೇಕು, ಅಯ್ಯೋ ಸಾಕಪ್ಪ
ಏ ಸರ್ ಹಂಗೇನು ಅನ್ಸಿಲ್ಲ ಸರ್. ಇವತ್ತಿಗೂ ಇನ್ನೂ ಮಾಡ್ಬೇಕು, ಇನ್ನೂ ಹೆಚ್ಚಾಗಿ ಮಾಡ್ಬೇಕು ಅನ್ಸುತ್ತೆ ಸರ್. ನೆಕ್ಸ್ಟ್ ವರ್ಷ ಇನ್ನೂ ಎರಡು ಜೊತೆ ಕಟ್ಬೇಕು, ಅಲ್ಲಿ ಮೇಲೆ ಕಟ್ಬೇಕು, ಎಲ್ಲಾಗ್ದಾರಲ್ಲಿ ಒಂದ್ ಜೊತೆ, ಎರಡಲ್ಲಿ ಒಂದ್ ಜೊತೆ, ಕಡೆಯಲ್ಲಿ ಗಂಟು ಒಂದು 5 ಜೊತೆ ಕಟ್ಬೇಕು ಅನ್ಸುತ್ತೆ.
ಇನ್ನೂ ಹೆಚ್ಚು ಹಂಗೆ ಆ ಥರ.
ಆ ಥರ.
ಅಂದರೆ ಮುಂದಿನ ವರ್ಷ ನಾವು ಇದೇ ಜಾಗಕ್ಕೆ ಬಂದರೆ ನೀವು ಸಿಗ್ತೀರಾ ಹಂಗಾರೆ?
ಯಾವಾಗಲೂ ಇದೇ ಪರ್ಮನೆಂಟ್ ಸರ್. ಒಂದು 20 ವರ್ಷದಿಂದ ಇದೇ ಜಾಗ ಪರ್ಮನೆಂಟ್ ಸರ್.
ಇದೇ ಜಾಗ. ಓಕೆ, ಈಗ ನೀವು ಒಬ್ಬರೇ ಇಲ್ಲಿ ಪೆಂಡಲ್ ಹಾಕಿರೋದಾ ಅಥವಾ ಸ್ನೇಹಿತರುಗಳೆಲ್ಲ ಸೇರಿ ಪೆಂಡಲ?
ಎಲ್ಲ ಸ್ನೇಹಿತರು ಸರ್, ಎಲ್ಲ ಸ್ನೇಹಿತರು ಸರ್, ಎಲ್ಲ ಸ್ನೇಹಿತರು ಎಲ್ಲಾನು ಸೇರ್ಸಿ ಒಟ್ಟಿಗೆ ನಾವು ಯಾವಾಗಲೂ ನಾವು ಸಪ್ರೇಟ್ ಹೋಗೋದಿಲ್ಲ ಸರ್, ಯಾವಾಗಲೂ ಸ್ನೇಹಿತರ ಜೊತೆಲೇ ಇರೋದು.
ಎಲ್ಲ ಸ್ನೇಹಿತರೆ, ಎಲ್ಲ ಸ್ನೇಹಿತರುಗಳು ಎತ್ತೂ ಸೇರಿಸ್ಕೊಂಡು ಒಂದು ಕಡೆ ನೀವು ಪೆಂಡಲ್ ಹಾಕೊಂಡು ಆರಾಮಾಗಿ. ಓಕೆ, ಸ್ನೇಹಿತರ ಜೊತೆಲೇ ಇರ್ತೀರಾ. ಓಕೆ.
ಆಮೇಲೆ ನಮ್ಮ ಸುತ್ತಮುತ್ತಗಳಿಗೆಲ್ಲ ಮಾಕ್ನುಂಡಿ ಗುಡ್ಡಪ್ಪರು ಅಂತಿದ್ರು.
ಹ್ಞೂ
ನಮ್ಮ ಹೇಳ್ಕೋಬೇಕು ಅಂದ್ರೆ ಒಂದು ನಮ್ಗೆ ಗುರುಗಳೇ ಅಂತ ಅನ್ಕೊಳ್ರಿ.
ಹ್ಞೂ
ಅವರು ಇದು ಮಾಡ್ತಾರೆ, ತೀರೋಗ್ಬಿಟ್ರು. ಅವರು ಒಳ್ಳೊಳ್ಳೆ ದನ ಕಟ್ತಿದ್ರು, ಅವರು ಸೆಲೆಕ್ಷನ್ ದನ ಕಟ್ತಿದ್ರು. ಯಾವಾಗಲೂ ಅವ್ರ ಬಲಗೈ ಇದ್ದಂಗೆ ನಾವು.
ಹಂಗೆ ಈಗ ಏನು ನಮ್ಮ ಇವರು ದೇವರಾಜಣ್ಣ ಇದ್ದರು ಹಂಗೆ.
ಹಂಗೆ. ದೇವರಾಜಣ್ಣ ಇದ್ರಲ್ಲ, ನಮ್ಗೆ ಗುರುಗಳೇ.
ಹಾಂ, ಅಲ್ಲ, ಈಗ ನಾನೇ ಹೇಳ್ಕೊಂಡೆ, ನಮಗೂ ಅವರೇ ಗುರುಗಳಪ್ಪ.
ಅವರು ಗುರುಗಳೇ ಬಿಡಿ, ವ್ಯಾಪಾರದಲ್ಲಿ ಅವರು ಗುರುಗಳೇ. ದೇವರಾಜಣ್ಣನು ಗುರುಗಳೇ.
ಇವಾಗ ನಾನು ನಮ್ಮ ತಾತಿರ ಕಾಲದಲ್ಲಿ ಕಟ್ಕೊಬಂದೆ.
ದೇವರಾಜಣ್ಣ ನಮ್ಮ ಗುಡಪ್ಪ ಅವ್ರು ಇಬ್ರು ಒಂದೇ ಸತಿ ತೀರೋಗ್ಬಿಡುದು.
ಹ್ಞೂ
ನಮ್ಮ ಗುಡಪ್ಪ ಅವರು ಇವತ್ತಿಗೂ ನಾವು.
ಫಸ್ಟು ಗುಡಪ್ಪ ಅವ್ರು ತೀರಿದ್ದು.
ಇಲ್ಲ ಇಲ್ಲ ಇಲ್ಲ, ಮೊದಲು ದೇವರಾಜಣ್ಣ ತೀರೋದು, ಆಮೇಲೆ ಗುಡಪ್ಪ ಅವ್ರು ತೀರೋದು.
ಹಾಂ, ದೇವರಾಜಣ್ಣ. ಹಾಂ, ಕರೆಕ್ಟು, ಬೇಬಿ ಮುಂಚೆ.
ಅವರ ಇದ್ರ ದಿನ ಇವ್ರು ತೀರೋದು.
ಹ್ಞೂ, ಓಕೆ ಓಕೆ ಅಣ್ಣ, ಈಗ ನಿಮ್ಮನ್ನು ಭೇಟಿ ಮಾಡಿದ್ದೀವಿ, ತುಂಬ ಖುಷಿ ಆಯಿತು. ಈ ಎತ್ತುಗಳು ನಿಮ್ಮ ಹತ್ರನೇ ಇದ್ದರೆ ಇಲ್ಲೇ ಸೇಲ್ ಆದರೆ ಓಕೆ, ಮನೆಗೆ ಹೋದರೆ
ಸರ್, ಮನೆಗೆ ಹೋದ್ರೆ ಇನ್ನೂ ಒಂದು ವರ್ಷ ಸಾಕಕ್ಕೆ ಖುಷಿ ಇದೆ ಸರ್ ನಾನು ಈಗ.
ಯಾರಾದರೂ ದೂರದ ಒಂದು ಹೊರಗಡೆಯಿಂದ ಬರ್ತಕ್ಕಂಥ ಹೊರ ರಾಜ್ಯದವರು ಬಂದು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದರೆ ಯಾವ ಥರ ಮಾಡೋದು?
ಸರ್, ನಾನು ಕಾಂಟ್ಯಾಕ್ಟ್ ಫೋನ್ ನಂಬರ್ ಇದೆ.
ಫೋನ್ ನಂಬರ್ ಹೇಳಿ.
9611 63 8652, 8652.
9611 63 8652. Okay, ನೋಡಿ ಸ್ನೇಹಿತರೆ, ಯಾರಿಗಾದರೂ ಬೇಕು ಅನ್ಸಿದ್ರೆ ದಯವಿಟ್ಟು ಅವ್ರನ್ನ ನಂಬರ್, ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ದಯವಿಟ್ಟು ಎಲ್ಲರೂ ಯಾರಿಗೆ ಇಷ್ಟ ಆಗುತ್ತೋ ಅವರು ದಯವಿಟ್ಟು ವೀಡಿಯೋ ಹಾಕ್ಸ್ಕೋಬೇಕಾದ್ರೆ ನಾನು ಒಂದು ಕೇಳ್ತಾ ಇರ್ತೀನಿ. ನನ್ನ ಗ್ರೂಪಲ್ಲೂ ಕೂಡ ನಾನು ತುಂಬ ಸತಿ ಚರ್ಚೆ ಮಾಡಿದ್ದೀನಿ. ಯಾವುದೇ ಒಂದು ವೀಡಿಯೋನ ಬಿಟ್ಟರೆ ಒಂದೇ ವೀಡಿಯೋ ಒಂದೇ ಫೋಟೋ ಬಿಡಿಸ್ಕೊಳ್ಳಿ, ಹತ್ತತ್ತನ್ನ ಬಿಡಿಸ್ಕೋಬೇಡಿ. ಎತ್ತನ್ನ ನಾನು ವಾಕಿಂಗ್ ಬಿಡಿಸಿರೋ ವೀಡಿಯೋಯಿಂದ ಹಾಕಿದ್ದೀನಿ. ಎತ್ತಿಗೆ ಏನೇನು ಸುಳಿ ಇದೆ ಅಂತಲೂ ನಾನು ಚೆಕ್ ಮಾಡ್ಕೊಂಡಿದ್ದೀನಿ. ನಾನು ಅದನ್ನು ಅದರಲ್ಲೇ ಮೆನ್ಷನ್ ಮಾಡಿರ್ತೀನಿ. ಯಾವುದಕ್ಕೂ ಸುಳಿ ಇರುತ್ತೆ ಇರಲ್ಲ, ಅಥವಾ ಬಲ್ಚರಿಕ್ ಯಾವುದಕ್ಕೆ ಸುಳಿ ಇರುತ್ತೆ ತಪ್ಪಿಗೆ ಬರಲ್ಲ, ಅದೆಲ್ಲವನ್ನೂ ಕೂಡ ನಾನು ದನ ನಿಂತ್ಕೊಂಡಾಗಲೇ ನಾನು ನೋಡಿರ್ತೀನಿ ಆದಷ್ಟು. ಸರಿನಾ? 120 ಕೂಟ ಮಾಡಿದ್ರು ಇವತ್ತಿಗೆ ಒಂದು ದೊಡ್ಡ ಮಟ್ಟಕ್ಕೆ ಇವತ್ತಿಗೆ ನಿಂತ್ಕೊಂಡಿದೆ. ಕಡೆ ಮಳೆಗೆ ಏನು ನಿಂತ್ಕೋಬೇಕೋ ಆ ಎತ್ತು ಇವತ್ತು ಆರಲ್ಲಲ್ಲಿ ನಿಂತಿವೆ. ಓಕೆ, ಯಾರಿಗಾರ ಬೇಕು ಅಂದರೆ ಕರೆ ಮಾಡ್ಬೋದು. ಓಕೆ, thank you ಅಣ್ಣ.
Thank you sir.